ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದ್ರಿ? ಆರಾಮದ್ರಿ? ನಾವು ಆರಾಮದಿ ನೋಡ್ರಿ. ಬನ್ರಿ, ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ್ರಿ. ನೋಡ್ರಿ, ಇವತ್ತು ಗುರುವಾರ ಅಲ್ರಿ, ಪೂಜೆ ಎಲ್ಲ ಮಾಡಿ ನೋಡ್ರಿ. ನಾನು
ಸೌ ಸೌಮ್ಯ ಮಾಡ್ಯಾಳ್ರಿ ಫ್ರೆಂಡ್ಸ್ ಇವತ್ತು ಪೂಜಾನ. ಇಲ್ಲಿ
ಇಲ್ಲೇ ನಮ್ಮ ಮಮ್ಮಿಯರ ಆಗಲೇ ಇದು ಅಡುಗೆ ಸ್ಟಾರ್ಟ್ ಮಾಡ್ಯಾರ್ರಿ. ಏನು ಮಾಡಕತ್ತಿ ಮಮ್ಮಿ?
ಇವತ್ತ ಇದು ತುಂಬ ಬದ್ನಿಕಾಯಿ ಪಲ್ಯ,
ಹ್ಞೂ
ರೊಟ್ಟಿ.
ಸಜ್ಜೆ ರೊಟ್ಟಿನ?
ಅಲ್ಲ, ಜೋಳದ.
ಜೋಳದ ರೊಟ್ಟಿ.
ತುಂಬ ಬದ್ನಿಕಾಯಿ ಅಂದ್ರೆ ಅಲ್ಲ, ಇದು ಎಣ್ಣೆ ಬದ್ನಿಕಾಯಿ ಅಂತಾರೆ.
ಹಾಂ,
ನಾವು ತುಂಬ ಬದ್ನಿಕಾಯಿ ಅಂತೀವಿ. ಮಲಗ್ ಜಬ್ರಿ ಅವ.
ಎಣ್ಣೆ ಬದ್ನಿಕಾಯಿ ಅನ್ಬೇಕು.
ಹ್ಞೂ ನೋಡ್ರಿ, ಅದು ಮಾಡಕತ್ತೀನಿ.
ಈಗ ಏನೋ ಹುರಿದು.
ಹ್ಞೂ, ಮಿಕ್ಸಿಗೆ ಹಾಕೈತಿ. ಈಗ ಇದನ್ನು ಸ್ವಲ್ಪ ಸಪ್ಪನ್ ಪುಡಿ ಭಾಳ ಆಕತ್ತಿದು, ಇದನ್ನ ಇಷ್ಟ ಮಿಕ್ಸಿಗೆ ಕೆಂಬ ಅಮ್ಮ.
ಹ್ಞೂ
ಹೊಳ್ಳಿ ಏನೇನು ಹಾಕೋದಂತ ತೋರಿಸ್ತೀನಿ.
ಈಗ ನೋಡ್ರಿ, ಇದನ್ನ ಪುಡಿ ಮಾಡಿತ್ರಿ.
ಮಿಕ್ಸ್ ಹ್ಞೂ ಮಿಕ್ಸಿಗೆ ಹಾಕ್ಯಂಬಂದ್ಲು. ಈಗ ಶೇಂಗಾ ಪುಡಿ ಮಾಡ್ತೀನಿ ರೀ ಒಂದು ಸ್ವಲ್ಪ. ಇದು ಬದ್ನಿಕಾಯಿಗೆ ಇದ್ರದ್ದು ತೋರಿಸ್ತೀನಿ ಆಮೇಲೆ.
ಇದು ಶೇಂಗಾ ಪುಡಿ ಮಾಡಾಕ್ರಿ.
ಶೇಂಗಾ ಪುಡಿ ಇಷ್ಟಿಲ್ಲ ಬದ್ನಿಕಾಯಿ.
ಹ್ಞೂ
ಇದಕ್ಕೇನೇನು ಹಾಕ್ಬೇಕು?
ಬದ್ನೆಕಾಯಿ ಇಲ್ಲೇ ಹೆಚ್ಚಿ ಈ ಥರ ನೀರಾಗ ನೆನೆಸಿಟ್ಟಾರ ನೋಡ್ರಿ ನಮ್ಮ ಮಮ್ಮಿಯಾರ. ಇಲ್ಲೇ ಒಂದಷ್ಟು ಹೆಚ್ಚಿಗೆಂದಾರಿ.
ಉಪ್ಪು,
ಖಾರ, ಬೆಳ್ಳುಳ್ಳಿ ಬ್ಯಾಳೆ ಮಾಡಿ ಇಟ್ಕೋಬೇಕ್ರಿ, ಮತ್ತು ಇದನ್ನು ಸುಲೇಬಾರ್ದ್ರಿ.
ಬೆಳ್ಳುಳ್ಳಿ. ಹಾಂ ಹಾಂ ಸುಲಿಬಾರ್ದ್ರಿ, ಹೌದು ನೋಡಿ.
ಬ್ಯಾಳೆ ಮಾಡಿ ಇಟ್ಕೋಬೇಕ್ರಿ.
ಕರಿಬೇವು
ಸ್ವಲ್ಪ ಕರಿಬೇವು,
ಕರಿಬೇವು, ಜೀರಿಗೆ ದೋವ ಇಲ್ಲಿ
ಜೀರಿಗೆ. ಈಗ ಇದನ್ನ
ಮಿಕ್ಸಿಗೆ ಹಾಕ್ಯಮ್ಮ.
ಈಗ ನೋಡ್ರಿ, ಇದನ್ನ ಮಿಕ್ಸಿ ಹಾಕೊಂಬಂದ್ರಿ. ಈಗ ಈಗ ನಮ್ಮ ಮಮ್ಮಿಯಾರ ಏನು ಮಾಡ್ತೀವಿ ಮಮ್ಮಿ?
ಹ್ಞೂ ಈಗ ಇದು ಬದ್ನಿಕಾಯಿ ತುಂಬಾಕ ರೆಡಿ ಮಾಡ್ಕ್ಯಂತ ಅಷ್ಟು
ಹಾಂ ಹ್ಞೂ
ಏನೇನು ಹಾಕ್ತಂತ ನೋಡ್ರಿ.
ಇದು ಪುಡಿ ಮಾಡಿ ಇಟ್ಕೊಂಡಿರೋಂಥ ಶೇಂಗಾ ಪುಡಿ,
ಹ್ಞೂ ಶೇಂಗಾ ಪುಡಿ, ಉಪ್ಪು,
ಖಾರ,
ಖಾರ, ಅರ್ಶಿನ ಪುಡಿ,
ಅರಿಶಿನ ಪುಡಿ, ಮಸಾಲೆ,
ಗರಂ ಮಸಾಲ, ಬೆಳ್ಳುಳ್ಳಿ ಎಲ್ಲ ಮಿಕ್ಸಿಗೆ ಹಾಕಿರ್ತೀವಲ್ಲ, ಸ್ವಲ್ಪ ಸ್ವಲ್ಪ ಚಲೋ ಆಗುತ್ತೆ.
ಹ್ಞೂ ಹ್ಞೂ
ಕೊತ್ತಂಬರಿ, ಕರಿಬೇವು ಹಾಕಿರ್ತೀವಲ್ಲ. ಹ್ಞೂ ಆತ ಇದಕ್ಕೆ ಹಾಕಿದ್ದೆಲ್ಲ.
ಹ್ಞೂ
ಈಗ ಸ್ವಲ್ಪ ಎಣ್ಣೆ
ಸ್ವಲ್ಪ ಸ್ವಲ್ಪ ಎಣ್ಣೆ.
ಹ್ಞೂ ಇದನ್ನು ಕಲ್ಸೋಣ.
ಈಗ ಇದನ್ನ ಚೆನ್ನಾಗಿ
ಇದು ತುಂಬಾಕ್ ಬರಲ್ಲ, ಉದ್ರ ಉದ್ರ ಐತಿ, ಎಣ್ಣೆ ಭಾಳ ಹಾಕಂಗಿಲ್ಲಲ್ಲ, ಸ್ವಲ್ಪ ನೀರು ಹಾಕ್ಯಂಡು ಕಲಸ್ಕೋಬೇಕು ನೋಡು, ಅಂದ್ರೆ ತುಂಬಾಕ್ ಬರ್ತದೆ ಬದ್ನಿಕಾಯಿ.
ಹ್ಞೂ ಹ್ಞೂ ಹ್ಞೂ
ನಾ ನೀರು ಹಾಕಿಲ್ಲ, ಹುಂಚೆಹಣ್ಣಿನ ರಸ ಹಾಕಿ ನೋಡೋಣ.
ಹ್ಞೂ ಇವ್ರೇನು ಕೈಲಿ ಕಲಿಸ್ತಾರಂತ ಅನ್ಕೋಬೇಡ್ರಿ, ಅದನ್ನ ಹಂಗೆ ಕಲಸ್ಬೇಕೇನು ಅಲ್ಲ ಮಮ್ಮಿ?
ಹ್ಞೂ ಕೈಲಿ ಕಲಸಿದ್ ಕಲಸಿದ್ರೆ ಕಲಸಿದ.
ಹ್ಞೂ
ಹ್ಞೂ ಬರ್ತಿಲ್ಲ ಈಗ ತುಂಬಾಕ ನೋಡಿ, ತುಂಬೋದು ಹೆಂಗಂತ ತೋರಿಸ್ತೀನಿ ರೀ.
ಹ್ಞೂ
ಈಗ ನೋಡ್ರಿ, ಈ ಥರ ಕಟ್ ಮಾಡ್ಕೊಂಡಿರ್ಬೇಕು.
ಈಗ ನೋಡ್ರಿ,
ಸ್ವಲ್ಪ ಕೊತ್ತಂಬರಿ ಹಾಕೀನಿ ರೀ, ಮತ್ತೇನು ಹಾಕಿಲ್ಲ. ಈ ರೀತಿ ತುಂಬಾನ್ರಿ. ಬಾಯಿ ತುಂಬ ಉಪ್ಪು ಖಾರ ಹಾಕಿ ಮಾಡಿದ್ರೆ ಅಡಿಗೆ ಯಾಕೆ ಚಲೋ ಆಗಲ್ಲ, ತಾನ ಚಲೋ ಆಗುತ್ತೆ. ಹೌದಿಲ್ಲ ಸೊಮ್ಮೆ?
ಹ್ಞೂ ಇದು ಕ್ಯಾಮ್ರಾ ಯಾಕೆ ಮಂಜು ಮಂಜು ಬರಕತೈತವ
ಎದಕ್ಕೆ
ಇದಕ್ಕನ
ವರ್ಷಿಲ್ಲೇನೆ ನಾನು ಇದ್ರಾಗ ಇಟ್ಕೊಂಡಿನಿ ರೀ. ನೀವು ಬೇಕಾದ್ರೆ ಬದಲಿ ಒಂದು ಎದ್ರಾಗಾರ ಇಡ್ಬೋದು. ಇದ್ರಾಗ ಇರುತ್ತಲ್ಲ ಅದೆಲ್ಲ ಸಿಂಗತ್ತ.
ಹ್ಞೂ
ಸೂಪರ್ ಅಂದ್ರೆ ಸೂಪರ್ ಊಟ ನೋಡ್ರಿ ನಮ್ಮ ಮನ್ಯಾಗ ಇವತ್ತು. ಬಿಸಿ ಬಿಸಿ ರೊಟ್ಟಿ ತುಂಬ ಬದ್ನಿಕಾಯಿ ಪಲ್ಯ.
ಈಗ ರೊಟ್ಟಿಗಳೆಲ್ಲ ತಯಾರಿ ಆಗೈತ್ರಿ. ಹಿಟ್ಟಿನ ಚೀಲ ಅನ್ನಷ್ಟು ತಂದಿಟ್ಟಿರಿ, ಈಗ ಮಾಡ್ತಾರೆ ನಾವು
ಇವತ್ತು ರೈಸ್ ಮಾಡಲ್ರಿ ಇವತ್ತು, ರೊಟ್ಟಿನ.
ರೊಟ್ಟಿ ಅಷ್ಟೇ ರೀ, ಜೋಳದ ರೊಟ್ಟಿ.
ಹ್ಞೂ ನಿನ್ನೆ ರೊಟ್ಟಿ ಮಾಡಿಲ್ಲ ಅದಿಲ್ಲ, ನಿನ್ನೆ ಅಮಾಸೆ ಅಲ್ಲ.
ಹ್ಞೂ ಹ್ಞೂ ಅಮಾಸ್ ನಿನ್ನೆ ಹೌದು.
ಹ್ಞೂ ಫ್ರೆಂಡ್ಸ, ನಿನ್ನೆ ಅಮಾಸಿಗೆ ನಾವು ಒಂದು ದೇವಸ್ಥಾನಕ್ಕೆ ಹೋಗೀವ್ರಿ. ಅದಂತೂ ಸೂಪರಾಗೈತ್ರಿ ದೇವಸ್ಥಾನ. ಅದು ಆದಷ್ಟು ಜಲ್ದಿ ಅದನ್ನು ವೀಡಿಯೋಮ ವೀಡಿಯೋನ ಬಿಡ್ತೀನಿ ರೀ ಎಡಿಟಿಂಗ್ ಮಾಡಿ. ಸ್ವಲ್ಪ ಕೆಲಸ ಐತ್ರಿ ಅದ್ರದ್ದು, ಅಲ್ಲಿ ಮಾಡೀವಲ್ಲ ಸ್ವಲ್ಪ ಅಲ್ಲಿದಲ್ಲೇ ಕಟ್ ಕಟ್ ಮಾಡೀವಿ ಅದನ್ನು ಅದನ್ನಷ್ಟು ಜೋಡಿಸ್ಕೋಬೇಕಲ್ಲ.
ಹಾಂ ಹ್ಞೂ ಅದನ್ನು ಮಿಸ್ ಮಾಡಿದೆ ನೋಡ್ರಿ.
ನೋಡಿರಿ, ಸಪೋರ್ಟ್ ಮಾಡಿರಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸ್ದಾಗಿ ಯಾರೆಲ್ಲ ನಮ್ಮ ಚಾನಲ್ ನೋಡಕತ್ತೀರಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ.
ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ.
ಹೊಸಬ್ರು ಬರಾಕತ್ತೀರಿ.
ನಿಮಗೆಲ್ಲರಿಗೆ thanks ರೀ.
ಹ್ಞೂ
ನಮ್ಮ ವಿಡಿಯೋ ಹೆಂಗೆ ಅನ್ನಿಸ್ತಾವು ಕಮೆಂಟ್ ಮಾಡಿ ಹೇಳ್ರಿ.
ಹೇಳ್ರಿ. ಲೈಕ್ ಮಾಡೋದು ಮರಿಬೇಡ್ರಿ ಫ್ರೆಂಡ್ಸ. ಯಾಕಂತಂದ್ರೆ ನೀವು ಲೈಕ್ ಮಾಡಿದ್ರೆ ಇನ್ನೊಂದಿಷ್ಟು ಜನಕ್ಕೆ ರೀಚ್ ಆಕ ವೀಡಿಯೋ. ಆದಷ್ಟು ಜಲ್ದಿ ನಮ್ಮ ಸಮಯ ಸಮಸ್ಯೆಕ್ಕೊಂದು ಪರಿಹಾರ ಸಿಗುತ್ತೆ. ಆಮೇಲೆ ಹಾಂ ಇಷ್ಟದ ಪಲ್ಯ ಮಾಡತ್ನ ತೋರ್ಸಂಬಿಡು.
ಈ ಭಾಳ ಇಲ್ಲ ಮಮ್ಮಿ. ಹಾಂ ನೋಡ್ರಿ, ಇಲ್ಲೆಲ್ಲ ಅಷ್ಟು ತುಂಬಿದ್ರಿ ನಮ್ಮ ಮಮ್ಮಿಯರ.
ಕಾಯಿಲ್ಲ ಎಣ್ಣೆ
ತುಂಬಿದ್ದಾತ್ರಿ. ಈಗ ಒಗ್ಗರಣೆ ಕೊಡಕತ್ತಾರೆ. ಈಗ ಎಣ್ಣೆ ಹಾಕ್ಯಾರ, ಏನ ಕಾಯಿಲ್ರಿ ಇದು. ಇಲ್ಲೇ ಹುಂಚಿ ಹೋಳೆ ಹಾಕಿದ್ರು ನೋಡ್ರಿ.
ಒಂಚೂಳಿ ಹಾಕ್ಬಿಡ್ತೀನಿ.
ಈಗ ಒಗ್ಗರಣೆ ಕೊಡ್ತಾರೆ.
ಒಂದಾಳು ಬೆಲ್ಲ ತಗೊಂತೇವು.
ಹಾಂ ಈಗ ನೋಡ್ರಿ ಎಣ್ಣೆ ಕಾಯ್ತ್ರಿ ಈಗ.
ಜೀರಿಗೆ ಸೇಸ್ಬೇಕಲ್ಲ.
ಹ್ಞೂ
ಎಣ್ಣೆ ಭಾಳ ಹಾಕಿಲ್ರಿ, ಭಾಳ ಹಾಕ್ಯಾರ ಅಂತನ್ಬಾರ್ರಿ. ಹಿಂಗೆ ಸರಿಯಮ್ಮ.
ಹ್ಞೂ
ಕರಿಬೇವು ಈಗ ಹಾಕಕತ್ತೀನಿ ರೀ, ಯಾಕಂತಂದ್ರೆ ಹಸಿದ್ರಿ ಈಗ. ಮುಂಜಾನೆ ಹರ್ಕೊಂಬಂದಾರ, ಮುಂಜಾನೆ ಹರ್ಕೊಂಬಂದಾರ ನಮ್ಮ ಮನೆಯವರು.
ಸಿಡಿತಲ್ರಿ. ಆಚೆ ಕಡೆ ಯಾಕೆ ಆಚೆ ಕಡೆ ಅಡ್ಡಾದಾಗ ಹರ್ಕೊಂಬ.
ಹ್ಞೂ
ಈಗ ಟಮಾಟೆ.
ಹ್ಞೂ ಇದು ಸ್ವಲ್ಪ ಫ್ರೈ ಆಗಿಂದ ಬದ್ನೆಕಾಯಿ ಹಾಕಿ.
ಈಗ ನೋಡ್ರಿ.
ಬದ್ನೆಕಾಯಿ ಹಾಕೋಣ. ಉಪ್ಪು ಖಾರ ನಾವು ಆಲ್ರೆಡಿ ಎಲ್ಲ ಇದಕ್ಕೆ ಹಾಕಿರ್ತೀವಲ್ಲ,
ಹ್ಞೂ ಈಗ ಅಷ್ಟು ಹಾಕಿದ್ರು ನೋಡ್ರಿ.
ಹಾಕಿದೆ ಸ್ವಲ್ಪ ಎಣ್ಣೆಗೆ ಸ್ವಲ್ಪ ಫ್ರೈ ಆಗಲಿ, ಆಮೇಲೆ ಅದು ನೀರೇನೈತಲ್ಲ ಅದನ್ನ ಹಾಕೋದು.
ಇದನ್ನ ಹಾಕ್ಬೇಕ್ರಿ.
ಆ ರೀತಿ ಮಾಡಬಾರ್ದು, ಈ ರೀತಿ ಮಾಡಬಾರ್ದು ಅಂತ ಅನ್ಕೋಬೇಡ್ರಿ. ನಾನು ನಮ್ಮ ಹಳ್ಳಿಯಾಗ ಹಳ್ಳಿದು ಹೆಂಗೆ ಮಾಡ್ತೀನೋ ಅದನ್ನು ಮಾಡಾಕತ್ತೀನಿ ರೀ ಪಲ್ಯನ. ನಾವು ಹಳ್ಳಿಯಾರೈತೀವಿ.
ಅವಾಗೆಲ್ಲ ಹೆಸರೂರಾಗಿದ್ದ ನಾವು ಇದೇ ಥರ ಮಾಡ್ತಿದ್ದೇವೆ ಅಲ್ಲೊಮ್ಮೆ.
ಹ್ಞೂ ಹ್ಞೂ ಹಳ್ಳಿಯಾರಲ್ರಿ, ನಮ್ಗೇನು ಅಷ್ಟೊಂದು ಗೊತ್ತಾಗಲ್ಲ. ಏನಾರ ವಿಡಿಯೋದ ತಪ್ಪಿದ್ರೆ ಕ್ಷಮಿಸ್ರಿ.
ತಪ್ಪು ಕ್ಷಮಿಸ್ರಿ. ಈಗ ಇದನ್ನ
ಮಸ್ತ್ ಕುದ್ವು.
ಈಗಿದು ಮಸ್ತಾಗಿ ಕುದಿಯೋದು ನೋಡ್ರಿ.
ಹ್ಞೂ ಸ್ವಲ್ಪ ನೀರಾಗ ಕೆಳಗೆಡ್ಸಿ ಅಡ್ಕೋಬೇಕಲ್ಲ.
ಹ್ಞೂ ಸೂಪರಾಗಿ ಬದ್ನೆಕಾಯಿ ಪಲ್ಯ ರೆಡಿ ಆಯ್ತು ರೀ.
ಬೆಲ್ಲ.
ಒಂದು ಸ್ವಲ್ಪ ಬೆಲ್ಲ.
ಕೊತ್ತಂಬರಿ ಲಾಸ್ಟ್ ಹಾಕ್ಲೇನ?
ಹ್ಞೂ ಬೇಡ.
ಫಸ್ಟ್ ಹಾಕೋದು ಬೇಡ.
ಬೇಡ, ಕುದಿಲ್ಲ ಇದು. ಲಾಸ್ಟಿಗೆ ಚಲೋ ಆಗುತ್ತೆ ಅದು. ಈಗ ಕು ಈಗ ಹಾಕಿಬಿಟ್ರೆ ಅದು ಕುದ್ದೆಲ್ಲ ಇದಾಗುತ್ತೆ. ಈಗ ನೋಡ್ರಿ, ಇದಕ್ಕೆ ಎಲ್ಲ ಹಾಕಿ ನಮ್ಮ ಮಮ್ಮಿಯವರು ಕುದಿಯಾಕ ಇಟ್ಟಾರ್ರಿ. ನೋಡ್ರಿ, ಮಸ್ತಾಗಿ ಅಂದ್ರೆ ಮಸ್ತಾಗಿ ಕುದಿಯಕತ್ತೈತಿ ನೋಡ್ರಿ.
ಕೋಳಿ
ಈಗ ನೋಡ್ರಿ, ಎಲ್ಲ ರೊಟ್ಟಿ ರೆಡಿ ಆದವು ರೀ. ನಮ್ಮ ತಮ್ಮ ಊಟಕ್ಕೆ ಕುಂತ ನೋಡ್ರಿ ಇಲ್ಲಿ.
ಸುಡ್ತೈತಿ ತಡಿ, ಪಲ್ಯ ಹಾಕ್ತಾರೆ.
ಮಮ್ಮಿ ಒಗ್ಗೆ ಬಂತಿಲ್ಲ ಸ್ವಲ್ಪ.
ಇದು ಬೆಳಕು ಕತ್ಲ ಬರುತ್ತೆ ಸರ್ ನೋಡ್ಬ.
ಇಲ್ಲ. ಈಗ ನೋಡ್ರಿ, ಇದು ರೊಟ್ಟಿ ಅಂಕರ ಹಾಕಿದ್ರಿ ನಮ್ಮ ಮಮ್ಮಿಯರು.
ಪಲ್ಯ ಹಚ್ಚ.
ಪಲ್ಯ ನೋಡ್ರಿ, ಮಸ್ತ್ ಅಂದ್ರೆ ಮಸ್ತಾಗೈತೆ ನೋಡ್ರಿ.
ಅದಕ್ಕೆ
ಹ್ಞೂ
ಸಾಕು ಸಾಕು.
ಹ್ಞೂ
ಉಪ್ಪಿನಕಾಯಿ ಹಚ್ಬಿಡು, ಚಲೋ.
ಹ್ಞೂ
ಅಕ್ಕ, ಸ್ವಲ್ಪ ರಸ ಅಕ್ಕ.
ಐತಾ?
ಉಪ್ಪಿನಕಾಯಿ ಹಚ್ಚಿ.
ಉಪ್ಪಿನಕಾಯಿ ಹಚ್ಕೊಂಡೆ ಸಿದ್ದು. ಹ್ಞೂ.
ಊಟ.
ನೋಡ್ರಿ, ರೊಟ್ಟಿ ಅಂತೂ ಮಸ್ತಾಗಿ ಉಬ್ಬಕತ್ತ ನೋಡ್ರಿ.
ತಂಬ ನಿಂದೊಂದು ಪ್ಲೇಟ್.
ಮೇ.
ಹ್ಞೂ.
ಸೂಪರ್ ಅಂದ್ರೆ ಸೂಪರ್ ನೋಡು.
ಚಲೋ ಐತೆ. ಕೈ ಸುಡ್ತೈತೆ ಒಳಗೆ.
ಇಲ್ಲೇ ರೊಟ್ಟಿ ರೆಡಿ ಆಗತೈತ್ರಿ.
ಹ್ಞೂ, ಆ ಕಡೆ ಬಾ. ಬಂದು ಪಲ್ಯ ಹಚ್ಚಿ.
ಚಲೋ ಆಗೈತೆ ಸಿದ್ದು.
ಹ್ಞೂ.
ಹ್ಞೂ, ಇಲ್ಲೇ ಕೂತ್ಕ ಚೆಕ್ ಮಾಡಿ.
ಮಮ್ಮಿ, ನಾನು ಹೊರಕೊಳ್ಳ.
ನೋಡ್ತೀನಿ. ಬದ್ನಿಕಾಯಿ ಹೆಂಗಾಗೈತಿ? ಚಲೋ ಐತೆ.
ಮತ್ತೆ.
ಬಿಸಿ ಬಿಸಿ ರೊಟ್ಟಿ, ಬದ್ನಿಕಾಯಿ ಪಲ್ಯ.
ಹೋಳು.
ಹ್ಞೂ. ಕಾಲ್ತೀನಿ ಸ್ವಾಮಿ.
ಹೆಂಚ್ ಮ್ಯಾಗ ಹಾಕ್ಯಾನ.
ಹ್ಞೂ. ಮನುಷ್ಯಗೆ ಎರಡು ಎರಡು ನೋಡಿ, ನಿನಗೆ ಎರಡು, ಅತ್ತಿಗೆ ಎರಡು.
ಹ್ಞೂ.
ಹ್ಞೂ, ಏನೋ ಹೇಳ್ತಾನೆ ನೋಡಿ ಅತ್ತ. ಏನು ಪುಟ್ಟ?
ಕಟ್ ಮಾಡಿ. ಮಸ್ತ್ ಮಸ್ತ್ ಆಗೈತೆ ನೋಡಿ ಮಮ್ಮಿ ಬದ್ನೆಕಾಯಿ ಪಲ್ಯ.
ಚಲೋ ಐತೆ.
ಊಟ ಮಾಡಕ್ಕರ್ರಿ.
ನಮ್ಮನೆ ಊಟ ಮಾಡಕ್ಕೆ ಎಲ್ಲರೂ ಬರ್ರಿ. ನಮ್ಮನೆಗೆ ಜೋಳದ ರೊಟ್ಟಿ, ಬದ್ನೆಕಾಯಿ ಪಲ್ಯ, ಹೋಳು ಊಟ ಮಾಡಕ್ಕೆ
ಹ್ಞೂ.
ಸಿದ್ದು, ಇದೊಂದು ರೊಟ್ಟಿ ತಗೋ.
ಎಲ್ಲರೂ ಬರ್ರಿ.
ಅದೊಂದು ರೊಟ್ಟಿ ಸುಡ್ತೈತಿ, ತಡಿ.
ನಮ್ಮ ಮನೆಗೆ ಜೋಳದ ರೊಟ್ಟಿ ಮತ್ತು ಬದ್ನಿಕಾಯಿ ಪಲ್ಯ ಊಟ ಮಾಡಕ್ಕೆ ಎಲ್ಲರೂ ಬರ್ರಿ. ನನಗೊಂದು.
ಚಲೋ ಐತೆನ?
ಹ್ಞೂ.
ದಪ್ಪನ್ ಮಾಡಿಬಿಡ್ತಾನ ಒಂದು ಹೊಟ್ಟೆ.
ಹ್ಞೂ, ಸ್ವಲ್ಪ ಅಷ್ಟ್ರಾಗ ಮಾಡು.
ಏ, ಹೊಟ್ಟೆ ತುಂಬ ದಪ್ಪನ ಉಣ್ಬೇಕು.
ಸುತ್ತೈತಿ ಮೇಲೆ.
ಹ್ಞೂ.
ಹ್ಞೂ, ತಂಗಿ ಕೊಡು. ಹ್ಞೂ.
ಬರ್ಕೋರಿ ಅವ್ರು ಕುಂತ್ಕೊಂಡು ಉಣ್ಣು.
ಹೊಂಟ್ರಿ ಹೊರಕ? ಈಗ ಬರ್ರಿ ಫ್ರೆಂಡ್ಸ, ಹೊರಗೆ ಕರ್ಕೊಂಡು ಹೋಗ್ತೀನಿ ರೀ ನಿಮ್ಮನ್ನ. ನೋಡ್ರಿ ಹೊರಗೆ ನಾನು ನಮ್ಮ ತಂಗಿ ಸೇರಿ ಬಟ್ಟೆ ಎಲ್ಲ ಒಗ್ದಾಕ ನೋಡ್ರಿ. ಇಲ್ಲಿ ನೋಡ್ರಿ, ಹೊರಗೆಲ್ಲ ಈ ಥರ ವಾತಾವರಣ ಐತ್ರಿ. ಬಿಸಿಲು ಐತ್ರಿ ಇವತ್ತು. ಬಿಸಿಲು ಐತಿ ನೋಡ್ರಿ ಇವತ್ತು.
ನೋಡ್ರಿ, ರೊಟ್ಟಿ ಮಾಡೋದಾತ. ಈ ಥರ ಅರಿವಿ ಮುಚ್ಚಿ ಇಟ್ಬಿಡ್ತೀನಿ. ಇನ್ನು ನಮ್ಮ ಮನೆಯವ್ರು ಬಂದಿಲ್ಲ, ಇವ್ರದ್ದೆಲ್ಲ ಊಟ ಆತ. ಈ ಥರ ಮುಚ್ಚಿ ಇಟ್ಬಿಡ್ತು ನೋಡ್ರಿ.
ಇಲ್ಲೇ ನಮ್ಮ ಮಮ್ಮಿಯವ್ರು ನಮಗೆ ಬೆಲ್ಲದ ಮುಟ್ಗಿ ಮಾಡಿಕೊಟ್ಟಾರ್ರಿ.
ಬೆಲ್ಲದ ರೊಟ್ಟಿ. ಬೆಲ್ಲ ಹಾಕಿ ಮಾಡೀವಿ ನೋಡ್ರಿ. ಇದು ರೀಲ್ಸ್ ವಿಡಿಯೋದಾಗ ಬರ್ತಾ ಮಸ್ತ್ ಚಲೋ ಆಗೈತಿಲ್ಲ?
ಹ್ಞೂ, ಸೂಪರ್ ಆಗೈತೆ. ಸೂಪರ್ ಅಂದ್ರೆ ಸೂಪರ್ ಐತ್ರಿ.
ಚಲೋ ಎಂತ ಚಲೋ ಆಗೈತೆ ನಾ.
ಹ್ಞೂ, ನೋಡ್ರಿ, ಸಪೋರ್ಟ್ ಮಾಡಿರಿ.